ಎಲ್ರಿಗೂ ನಮಸ್ತೆ, welcome back to my channel Gouri's gallery. ಭಾಳ ಟೈಮ್ ತಗೋತಾರೆ ಹೆಣ್ಮಕ್ಳು ರೆಡಿ ಆಗಲಿಕ್ಕೆ ಅಂತ ಹೇಳಿ ಒಂದು ಪೂರ್ವಜರಿಂದ ಒಂದು ಮಾತದ, ಅದನ್ನು ನಾವೀಗ ಹೋಗಿಸ್ಬೇಕು. ಹೆಂಗೆ ಹೋಗಿಸ್ಬೋದು ಅಂತಂದ್ರೆ, ನಾನೀಗ ಹೆಂಗೆ ಪ್ರಿಪೇರ್ ಮಾಡ್ಕೊಳಿಗತ್ತೀನಿ ಹಂಗೆ ನೀವು ಸಹಿತ ಎಲ್ಲಾದರೂ ಹೋಗೋ ಹಿಂದಿನ ದಿನಾನ ಪ್ರಿಪೇರ್ ಆಗಿದ್ರಿ ಅಂತಂದ್ರೆ ವಿದಿನ್ 15 to 10 minutes ಒಳಗೆ you can be ready easily, ಫಟಾಫಟ್ ಅಂತ ಹೇಳಿ. ಸೊ ಈಗ ನಾಳೆ ನಾನು ನಮ್ಮ ಕಲೀಗದು ಒಬ್ರದ್ದು ಮಗಳ ಮದ್ವೆ ಅದ. ಸೊ ನಮ್ಮ ಆಫೀಸ್ನಿಂದ ನಾವು ಯಾರ್ಯಾರು ಸ್ವಲ್ಪ ಅಂದ್ರೆ ರೀಪ್ರೆಸೆಂಟೇಟಿವ್ ಟೈಪ್ ಹೊಂಟೀವಿ. ಸೊ ಅವ್ರ ಮದುವೆಗೆ ನಾವು ಬೆಳಿಗ್ಗೆ 8:30 ಅಂದ್ರೆ ಅಲ್ಲೇ ಇರಬೇಕು. ಎಲ್ಲೇ ಅಂದ್ರೆ ಬೆಳಗಾವಿ ಒಳಗೆ. ಬೆಳಗಾವಿಯಿಂದ ನರ್ಸೋವಾಡಿ ಅಂತ ಹೇಳಿ ಹೊಂಟೀವಿ. ಅಲ್ಲೇ ದತ್ತಾತ್ರೇಯ ದೇವ್ರದ್ದು ಪಾದುಕೆ ಅವ. Such a blessed because Dattatreya ದೇವರು ಗುರು ರಾಶಿ, ನಂದು ಧನಸ್ಸು, ಹಿಂಗಾಗಿ I believe in that all stuff. So ಹಿಂಗಾಗಿ ಭಾಳ ಕನೆಕ್ಟೆಡ್ ಫೀಲ್ ಆಗ್ತಿರ್ತದೆ ನನಗೆ ಯಾವತ್ತೂ ದತ್ತ ದಿಗಂಬರ. ಸೊ ಈಗ ನಾನು ಯಾವ ರೀತಿ ನನ್ನ ಔಟ್ಫಿಟ್ಸನ್ನು ಇಟ್ಕೋತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ಲಿಕತ್ತೀನಿ. ಫಸ್ಟ್ ಥಿಂಗ್, ನನ್ನ ಕಡೆ ಇರೋ ಸೀರೆನ ಕಡ್ಮೆ, ಅಂದ್ರೆ <laughs> ಒಂದು 5ರಿಂದ 6 ಸೀರೆ ಅವ. 6 ಸೀರೆಗೂ ಅದರದೇ ತಕ್ಕಂಗೆ ಎಲ್ಲ ಮ್ಯಾಚಿಂಗ್ ಈ ರೀತಿ ಎಲ್ಲ ಒಂದು ಮೊದಲು ಹಾಕೊಂಡಿದ್ದಕ್ಕೆ ಒಂದು ಪ್ಯಾಟರ್ನ್ ಅದನ ಅದ. ಸೊ ಅದ್ರ ಒಳಗೆ ಒಂದು ಸೀರೆ ಆಲ್ರೆಡಿ ನಾ ಚೂಸ್ ಮಾಡಿಟ್ಟಿನಿ. ಅದು ಯಾವುದಂದ್ರೆ ಇದು. ಇದು ಒಂಥರ ಪೈಠಣಿಗತೆ ಫೀಲ್ ಆಗ್ತದೆ. ಇದು ನನಗೆ ನಮ್ಮ ಅಜ್ಜಿ ಕೊಡಿಸಿದ್ದು. So this is very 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 special to me. ಇದು ಪೈಠಣಿಗತೆ ಕಾಣಿಸ್ತದೆ. ಆಮೇಲೆ ಅಗದಿ ಯಂಗ್ ಹೆಣ್ಮಕ್ಳು ಉಟ್ಕೊಳ್ಳುವಂಥ ಸೀರೆ ಲುಕ್ಕೂ ಇದು ಆಲ್ಮೋಸ್ಟ್ ಕೊಡ್ತದೆ. ಸೊ ಹೀಗಾಗಿ ಈ ಸೀರೆ ಅಂತೂ ಸಾರ್ಟೆಡ್. ಬಟ್ ಇದ್ರ ನೆಕ್ಸ್ಟ್ ನಾವು 8:30ಗೆ ಏನು ಅಲ್ಲಿ ಹೋಗ್ತೀವಿ, ಹೋಗಿ ಆದಿಂದ ಅಲ್ಲಿಂದ ನಾವು ನರ್ಸೋವಾಡಿಗೆ ಹೋಗ್ತೀವಿ. ಸೊ ಅಲ್ಲೇ ಡ್ರೆಸ್ ಚೇಂಜ್ ಮಾಡಬೇಕಾಗ್ತದೆ, because ಸೀರೆ ಮೇಲೆ ಪೂರ್ತಿ ದಿನ ಆಗೋದಿಲ್ಲ ಅಂತ ಹೇಳಿ. ಈಗ ಸೀರೆ ಮೇಲೆ ಏನೋ ಸಾರ್ಟ್ ಆತು, ಬಟ್ ಡ್ರೆಸ್ ಅಂತ ಬಂದಾಗ this is where it takes time. ಎಲ್ಲರಿಗೂ ಯಾಕೆ ಹೆಣ್ಮಕ್ಳಿಗೆ ಲೇಟ್ ಆಗ್ತದೆ ರೆಡಿ ಆಗೋದಂದ್ರೆ, because ಇರೋ ಔಟ್ಫಿಟ್ ಒಳಗನ ಈಗ ನನ್ನ ಒಂದು ಎಕ್ಸಾಂಪಲ್ ಏನಪ್ಪ ಅಂದ್ರೆ, <laughs> ಇದನ್ನು ವೆರಿ ರೀಸೆಂಟಂಗೆ ಹಾಕೊಂಡಿನಿ ಸಂಕ್ರಾಂತಿಗೆ. ಇದು ಭಾಳ ಶೆಕಿ ಆಗ್ತದೆ. ಇದು ನಾ ಇನ್ನೊಂದು ಚೂರು ತೆಳ್ಳಗಾದಿಂದ ಹಾಕೊಳ್ಳಿಕ್ಕೆ ಇಟ್ಕೊಂಡಿನಿ. ಇದು ಸ್ಲೀವ್ಲೆಸ್ ಅದ, ಹಿಂಗಾಗಿ ಅಲ್ಲೆಲ್ಲ ಗುಡಿ ಒಳಗೆ ಚಲೋ ಅನ್ಸಂಗಿಲ್ಲ. ಆಮೇಲೆ ಇದನ್ನು ಈ ಔಟ್ಫಿಟ್ಟನ್ನು ಆಲ್ಮೋಸ್ಟ್ ಭಾಳ ಟೈಮ್ ಹಾಕೊಂಡ್ಬಿಟ್ಟಿನಿ. ಆಮೇಲೆ ಇದು ಔಟ್ಫಿಟ್ ನೋ, ಇದು ನನಗೆ ಯಾಕೋ ಶೆಕಿ ಆಗ್ತದ, ಗೊತ್ತಿಲ್ಲ. ಆಮೇಲೆ ಈ ಔಟ್ಫಿಟ್ ಸ್ಲೀವ್ಲೆಸ್ ಅದ. ಆಮೇಲೆ ಇದು ಓಕೆ, ಇದು ಒಂದು ಆಪ್ಷನಲ್ ಒಳಗೆ ಅದ, ತೆಗೆದಿಟ್ಕೋತೀನಿ. ಇದು ಅಂದರೂ ಇದನ್ನು ಭಾಳ ಸಲ ಹಾಕೊಂಡಿನಿ ನಾನು. ನೆಕ್ಸ್ಟ್ ಬಂದು ಇದು ಅಗೇನ್ ಸ್ಲೀವ್ಲೆಸ್ ಅದ. So this is where it takes time, like it consumes time, because outfit ಇರುವನ ಕಡ್ಮೆ, ಅಂಥದ್ರೊಳಗೆ ಅದನ್ನು ರಿಪೀಟ್ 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 ಹಾಕೊಂಡ್ಬಿಟ್ಟಿರ್ತದೆ. ಸೊ ಯಾವ್ದು ಹಾಕ್ಕೋಬೇಕು ಅನ್ನೋ ಕನ್ಫ್ಯೂಷನ್ ಒಳಗೆ ಇಷ್ಟು ಟೈಮ್ ಆಗ್ತದೆ. ಇದು ಅಷ್ಟೇ ಅಲ್ಲಾರ್ದ ನನ್ನ ಕಡೆ ಹೊಸ ಔಟ್ಫಿಟ್ಟೂ ಅದ, ಇಲ್ಲಿ ಅದ. ಆದ್ರೆ ಅದನ್ನು ಈಗ ಹಾಕೊಳ್ಳಿಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಪೂರ್ತಿ ದಿನ ಅದ. ಆ ಔಟ್ಫಿಟ್ನ ಹಾಕೋಬೇಕು ಅಂತಂದ್ರೂ ಯಾರಾರ ಚಲೋ ಫೋಟೋ ತೆಗಿಬೇಕು. ಸೊ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬರ್ತಾವೆ. ಸೊ ಅದ್ರ ಸಂಬಂಧ ಇದಕ್ಕೆ ಲೇಟ್ ಆಗ್ತಿರ್ತದೆ. ಸೊ ಈ ರೀತಿ ಡ್ರೆಸ್ ತೆಗೆದು ಇಟ್ಕೊಂಡ್ಬಿಟ್ರೆ ಲೇಟ್ ಆಗಂಗಿಲ್ಲ. ಈಗ ನಾ ಈ ಡ್ರೆಸ್ಸನ್ನು ಇಟ್ಕೊಳಿಗತ್ತೀನಿ. ಫೈನಲ್ ಮಾಡಿ ಡ್ರೆಸ್ ಯಾವುದಪ್ಪ ಅಂದರೆ this one. Actually no, ಇದು ಬ್ಯಾಡ, ಯಾಕಂದ್ರೆ ಇದ್ರ ಮೇಲೆ ದುಪ್ಪಟ್ಟ ಬೇಕು, because ಅಲ್ಲಿ ದೇವ್ರ ಗುಡಿಗೆ ಹೋಗ್ತಿರ್ತೀವಿ. Then I will go with this. ಇದಕ್ಕೆ ದುಪ್ಪಟ್ಟಾನೂ ಅದ, ಉದ್ದಂಗ ಡ್ರೆಸ್ಸೂ ಅದ, ಸಾರ್ಟೆಡ್. ನಾ ಇದನ್ನು ಹಾಕೋತೀನಿ, ಫೈನ್. ಇದಕ್ಕೆ ಜ್ಯುವೆಲರಿ ನೋಡೋಣ. 1 2 3 ಝುಗ್. ಇಷ್ಟು ಈಸಿ ಅಂತೂ ಇಲ್ಲ ಈ transition. Just look at the mess. ಇದು ನಂದೇನು ಡಬ್ಬಿ ಅದಲ್ಲ, ಅಂದ್ರೆ ಈ ಡಬ್ಬಿ ತುಂಬಿದ, ಬಟ್ ಅಂದರೂ ಮತ್ತೆ ಹೊಸ ನೆಕ್ಲೆಸ್ ತೊಗೋತೀನಿ, ಟ್ರೈ ಮಾಡ್ತೀನಿ ಇದ್ರೊಳಗೆ ಮತ್ತೆ ಫಿಟ್ ಮಾಡಿಡ್ಲಿಕ್ಕೆ. ಸೊ ಇಲ್ಲೇ ಭಾಳ ಟೈಮ್ ತೊಗೊಂಡೆ ನಾ ಇದಕ್ಕೆ, ಮಿನಿಮಮ್ 20 ನಿಮಿಷ. ಸೊ ಇದನ್ನು ಸಾರ್ಟ್ ಮಾಡಿ ಇಲ್ಲಿ ಒಂದು ಫೈನಲಿಗೆ ಬಂದೀನಿ ನಾ ಇಲ್ಲೇ. ಇದನ್ನು ಚಾಕರ್ ಗತೆ ಹಾಕೊಳ್ಳೋದು. ನೆಕ್ಸ್ಟ್ ಇದಕ್ಕೆ ಈ ರೀತಿ it will look good. ಅಂದ್ರೆ ಈ ಟ್ರೆಡಿಷನ್ ಇದೇನು ಬಾರ್ಡರ್ ಅದಲ್ಲ, ಇದಕ್ಕೆ ಅಗ್ದಿ ಮ್ಯಾಚಿಂಗ್ ಆಗೋ ಹಂಗೆ ಈ ಕಲ್ಚರಿಶ್ ಈ ನೆಕ್ಲೆಸನ್ನು ನಾನು ಇದನ್ನು ಮಾಡ್ಕೊಂಡೀನಿ. ಇದೆಲ್ಲ ರೆಫರೆನ್ಸಪ್ಪ ಅಂತ ಹೆಂಗಪ್ಪ ಅಂತಂದ್ರೆ, ನಾವು ನೋಡ್ತಿರ್ತೀವಲ್ಲ ಒಂದು ಎವ್ರಿ ಡೇ ಬೇಸಿಸ್ ಹೆಂಗೆ ಹಾಕೋತಾರೆ, ಹೆಂಗೆ ಡ್ರೆಸ್ ವೇರ್ ಮಾಡ್ತಾರೆ, ಅದ್ರ ಮೇಲೆ. ಕಿವ್ಯಾಗಿಂದು ಫಿಕ್ಸ್ ಇಡ್ಲಿಕತ್ತೀನಿ. ಇದು ನಮ್ಮ ಅಮ್ಮಂದು ಕಿವ್ಯಾಗಿಂದು, ಅಕ್ಕಿನ ಕಡೆ ಇಸ್ಕೊಂಡಿದ್ದು ನಾನು. ಸೊ ಅಕ್ಕಿಂದನ ಕಿವ್ಯಾಗಿಂದ ಹಾಕೊಳಿಕತ್ತೀನಿ, because ನಂಗೆ ಜುಮ್ಕಾ ಗಿಮ್ಕಾ ಎಲ್ಲ ಭಾಳ ಹೆವಿ ಅನ್ನಿಸ್ತದೆ. ಆಮೇಲೆ ಇದು ಬಳಿ ನನ್ನ ಫೇವ್ರೇಟ್. Thank you Krithika ಕೊಡ್ಸಿದ್ದಕ್ಕೆ ಒನ್ಸ್ ಅಗೇನ್ ಈ ವಿಡಿಯೋ ನೋಡ್ಲಿಕತ್ತಿದ್ರ. ಸೊ ಇದು ಬದಾಮಿ ಜಾತ್ರೆ ಒಳಗೆ ತೊಗೊಂಡದ್ದು ನಾನು, ಕೊಡ್ಸಿದ್ದು ನನಗೆ. ನಂಗೆ ಭಾಳ ಸೇರ್ತದೆ ಬಳಿ ಅಂದ್ರೆ, ಭಾಳ ಅಂದ್ರೆ ಭಾಳ. ಈ ಆವಾಜ್ ಭಾಳ ಸೇರ್ತದೆ ನಂಗೆ. ಸೊ <laughs> ಈ ಬಳಿ ಇದ್ರ ಒಳಗೆ ಈ ರೀತಿ ಅಗೇನ್ ನಮ್ಮಮ್ಮಂದು. ಸೊ <laughs> ತೊಗೊಂಡೇನಿ ನಾನು. ಇದಿಷ್ಟು ಇದಕ್ಕೆ ಸಾರ್ಟೆಡ್. ಇದು ಮದ್ವೆ ಇದ್ದಿದ್ದಕ್ಕೆ ಇಷ್ಟು ಒಂದು ಸ್ವಲ್ಪ ರೆಡಿ ಆಗಲಿಕ್ಕೆ ತೊಗೊಂಡಿದ್ದು. ಆದ್ರೆ ನೆಕ್ಸ್ಟ್ ನರ್ಸವಾಡಿಗೆ ಹೋಗಲಿಕ್ಕೆ ಈ ಕಿವ್ಯಾಗಿನೂ ಸೇಮ್ ಇರ್ತಾವ, ಬಟ್ ನೆಕ್ಲೆಸ್ ಒಂದು ಈ ಔಟ್ಫಿಟ್ಟಿಗೆ ಇದು ಮ್ಯಾಚ್ ಆಗ್ತದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದನ್ನು ತೊಗೊಂಡಿನಿ ನಾನು. ಇದನ್ನು ನಾವು ಎಲ್ಲಿ ತೊಗೊಂಡೀನಿ ನೆನಪಿಲ್ಲ, ಬಟ್ ಭಾಳ ಚಂದದ, ಕಲರ್ ಹೋಗಿಲ್ಲ, ಭಾಳ ಭಾಳ ಚಲೋ ಬಂದದ ಇದು ಕ್ವಾಲಿಟಿದು. ಸೊ ಇದನ್ನು ಈ ಔಟ್ಫಿಟ್ಟಿಗೆ. So everything both are sorted. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮೇಕಪ್. ಅಂದ್ರೆ ನಾನು ಫೌಂಡೇಶನ್, ಕನ್ಸೀಲರ್ ಇದೆಲ್ಲ ಜಾಸ್ತಿ ಯೂಸ್ ಮಾಡಂಗಿಲ್ಲ, because ನಂಗೆ ಸ್ವೆಟ್ ಭಾಳ ಆಗೋದಕ್ಕೆ ನೋ ಮ್ಯಾಟರ್ ಎಂಥ ಮೇಕಪ್ ನಾ ಟ್ರೈ ಮಾಡಿದ್ರು ಲಾಸ್ಟಿಗೆ <laughs> ವಿತ್ ಮೇಕಪ್ ವಿದೌಟ್ ಮೇಕಪ್ ಅಂತ ತೋರಿಸ್ತಿರ್ತಾರಲ್ಲ, I end up like that. So ಅದ್ರ ಸಂಬಂಧ I will just wear very very minimalistic kajal, lip balm and some cheek tint, that's it. ಇದಿಷ್ಟೇ ನಾನು ಹಾಕೋತೀನಿ. This is how I sort the things.
So thank you so much for watching my video. ಭಾಳ ಕಡಿಮೆ ಟೈಮ್ ಅದ, ಈಗ ನಾ ಎಡಿಟ್ ಮಾಡಿ ಹಾಕಬೇಕು, ಇಲ್ಲಿಕಂದ್ರೆ 12 ಗಂಟೆ ಆಗ್ಬಿಡ್ತದೆ. ಯಾರೆಲ್ಲ ನೋಡ್ಲಿಕತ್ತೀರಿ, ಇಷ್ಟೆಲ್ಲ ಎಫರ್ಟ್, ಇಷ್ಟೆಲ್ಲ ಕನ್ಸಿಸ್ಟೆನ್ಸಿನ ಮಾಡ್ಲಿಕತ್ತೈತಿ, it's because of you. So thank you so much for supporting me as always. So please like, share and subscribe to my channel. ಮತ್ತೆ ಹೊಸ ವಿಡಿಯೋ ಒಳಗೆ ಸಿಗೋಣ with my outfit. I will show you and I will vlog the whole day. So see you, bye.